ಕಲಾ ಸಂಘಟಕ, ಕಲಾ ಪೋಷಕರಾಗಿದ್ದ ಲೀಲಾಧರ್ ಶೆಟ್ಟಿ ಆತ್ಮಹತ್ಯೆ ಮಾಡಿಕೊಂಡಿದ್ದು ಕಾಪು ಜನತೆಗೆ ದಿಗ್ಭ್ರಮೆ ಉಂಟು ಮಾಡಿದೆ. ಲೀಲಾಧರ್ ಅವರು ಪತ್ನಿ ವಸುಂಧರಾ ಶೆಟ್ಟಿ ಜೊತೆಗೆ ನೇಣಿಗೆ ಶರಣಾಗಿ ಇಹಲೋಕ ತ್ಯಜಿಸಿದ್ದಾರೆ. ಭಜನೆ, ಜಾತ್ರೆ, ಬ್ರಹ್ಮಕಲಶೋತ್ಸವ, ನೇಮೋತ್ಸವ ಮಾತ್ರವಲ್ಲದೆ ಊರಿನ ಜನರ ಕಷ್ಟಕ್ಕೆ ನೆರವಾಗಲು ಮುಂಚೂಣಿಯಲ್ಲಿ ನಿಲ್ಲುತ್ತಿದ್ದ ವ್ಯಕ್ತಿ ಅಂದ್ರೆ ಅದು ಲೀಲಣ್ಣ. ಇದೀಗ ಇವರಿಲ್ಲದೆ ಕಾಪು ಪರಿಸರ ಮಂಕಾಗಿ ಹೋಗಿದೆ. ಬಹುತೇಕರಿಗೆ ಸಹಾಯ ಮಾಡಿದ ವ್ಯಕ್ತಿ, ಎಲ್ಲರಿಗೂ ಮಾರ್ಗದರ್ಶಕರಾಗಿದ್ದ ವ್ಯಕ್ತಿ ಕೌಟುಂಬಿಕ ಕಾರಣಕ್ಕೆ ಮನನೊಂದು ಇಂತಹದೊಂದು ನಿರ್ಧಾರಕ್ಕೆ ಬಂದ ಬಗ್ಗೆ ಜನಸಾಮಾನ್ಯರಲ್ಲಿ ಅಚ್ಚರಿ ಮೂಡಿದೆ. ನೂರಾರು ಜನರ ಸಂಕಷ್ಟಗಳಿಗೆ ಪರಿಹಾರವನ್ನ ನೀಡಿದ ಅಜಾತಶತ್ರು ಪ್ರೀತಿಯ ಲೀಲಣ್ಣ ದಂಪತಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಲು ಜಾತಿ, ಧರ್ಮ, ಮತ ಭೇದ ಮರೆತು ಜನಸಾಗರವೇ ಹರಿದು ಬಂದಿತ್ತು. ಕಾಪು ಜಾಮಿಯಾ ಮಸೀದಿಯ ಮುಂಭಾಗದಿಂದ ಹೊರಟ ಇವರ ಅಂತಿಮ ಯಾತ್ರೆಗೆ ಇಕ್ಕೆಲಗಳಲ್ಲಿ ಬಾಷ್ಪಾಂಜಲಿ ಸುರಿದಿತ್ತು. ಮೃತರ ಗೌರವಾರ್ಥ ಪೇಟೆಯ ಎಲ್ಲ ಅಂಗಡಿ ಮುಂಗಟ್ಟುಗಳನ್ನು ಸ್ವಯಂ ಪ್ರೇರಿತರಾಗಿ ಮುಚ್ಚಲಾಗಿತ್ತು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.